Vijayananda ಕಾಶಪ್ಪಗೆ ಎಚ್ಚರಿಕೆ ಕೊಡ್ತೀನಿ, ನೀನು ಎಲ್ಲಾರು ಸಾರ್ವಜನಿಕ ಸಭೆಯಲ್ಲಿ ದೊಡ್ಡ ನೋಡ್ರಿ ಬಾಯಿಗೆ ಬಂದಾಗ ಮಾತಾಡೋದು ನಡೀತಂತ ಅಲ್ಲಿ ಯಾವ ನಾವು ಹುಚ್ಚುಗಳು ನಿನ್ನ ನಿಂತು ಕೆಕ್ಕಿ ಹೊಡಿತಾವ, ಚಪ್ಪಲಿ ಬಿಡ್ತಾವ ಅಂತ ಹೇಳಿದ್ರೆ ಕೇಳೋದಿಲ್ಲ. ನನಗೂ ಗೊತ್ತದ ಮಾತಾಡೋದು, ನನಗೂ ಗೊತ್ತದ ಭಾಷೆ ಹೆಂಗೆ ಬಳಸ್ಬೇಕನ್ನೋದು. ಇಲ್ಲಿವರೆಗೆ ಈ ತಾಲೂಕಿನಲ್ಲಿ ಯಾವ ಅಭಿವೃದ್ಧಿ ಕೆಲಸಗಳಾಗ್ಯಾವ ತೋರಿಸು. ಸರ್ಕಾರನೂ ಅಷ್ಟೇ, ಇಲ್ಲಿ ಶಾಸಕರ ಹಣೆಬರನೂ ಅಷ್ಟೇ. ನಾವು ತಂದವನೇ ಇನ್ನೂ ಕೆಲಸ ಮುಗ್ಸೋಕ್ಕಾಗೋದು. ಯಾರವ್ರು ಕಾಂಟ್ರಾಕ್ಟರ್ ಬಂದು ಭೇಟಿ ಹಾಕಿದ್ರೆ ಕೊಡ್ತಾರ, ಅವ್ರಿಗೆ ಬಿಡೋದು. ಯಾರು ಕೊಟ್ಟಿಲ್ಲ ಅವ್ರು ಬಂದು ಮಾಡಿಸೋದು. ಏನು ಇಡೀ ತಾಲೂಕು ಸ್ವಂತ ನಿನ್ನ ನಿಮ್ಮ ಮನೆ ಆಸ್ತಿ ಅಂತ ತಿಳ್ಕೊಂಡು ಎಮ್ ಎಲ್ ಎ ಆದ್ಮೇಲೆ ಸಾರ್ವಜನಿಕ ಸಭೆ, ಕೆ ಡಿ ಪಿ ಸಭೆ ಅಂತ ಸಾರ್ವಜನಿಕ ಸಭೆ ಮಾಡಿ ವೇದಿಕೆ ಮೇಲೆ ಯಾರು ಕೊಡಬೇಕು ಅಷ್ಟನ್ನು ಜ್ಞಾನ ಇಲ್ಲ. ನಮ್ಮ ಎಲ್ಲ ಪತ್ರಿಕೆ ಮಾಧ್ಯಮದ ಪತ್ರ ಪತ್ರಕರ್ತರಿಗೂ ಹಾಗೂ ನಮ್ಮ ಪಕ್ಷದ ಎಲ್ಲ ನಗರಸಭೆ ಸದಸ್ಯರು, ಪಕ್ಷದ ಮುಖಂಡರಿಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಲವಾರು ಹಗರಣಗಳು ನಡೀತಾ ಇದ್ದಾವೆ. ವಿಶೇಷವಾಗಿ ಮೊನ್ನೆ ತಾನೇ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣದಲ್ಲಿ ಮಾಜಿ ಮಂತ್ರಿ ನಾಗ್ ನಾಗೇಂದ್ರ ಅವ್ರನ್ನ ಇವತ್ತು ಈಗಾಗಲೇ ಬಂಧನ ಆಗಿದೆ. ಇ ಡಿ ಎ ಅಧಿಕಾರಿಗಳು ಬಂಧನ ಮಾಡಿದ್ದಾರೆ, ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಮೂಡಾದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತಮ್ಮ ಪತ್ನಿ ಹೆಸರಿನಲ್ಲಿ ಸುಮಾರು ಅರವತ್ತೆರಡು ಕೋಟಿ ರೂಪಾಯಿ ಬೆಲೆ ಬಾಳತಕ್ಕಂಥ ಸೈಟ್ಗಳನ್ನು ಪಡೆದು ಆ ಹಗರಣ ಇವತ್ತು ಮುಖ್ಯಮಂತ್ರಿಗಳು ಅವರಿಗೆ ಅವರೇ ಸ್ವತಃ ಅದರಲ್ಲಿ ಇನ್ವಾಲ್ವ್ ಆಗಿದ್ದರಿಂದ ಇವತ್ತು ನಮ್ಮ ಪಕ್ಷ ಮತ್ತು ಎಲ್ಲ ರಾಜ್ಯದ ಜೆ ಡಿ ಎಸ್ ಮತ್ತು ಕಾ ಬಿ ಜೆ ಪಿಯ ಎಲ್ಲ ನಾವು ಮುಖಂಡರು ಮತ್ತು ನಮ್ಮ ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಬೇಕಂತೇಳಿ ಇವತ್ತು ಒತ್ತಾಯವನ್ನು ಮಾಡ್ತೀವಿ. ಇಲ್ಲಿ ಹುನಗುಂದದಲ್ಲಿ ಇದೊಂದು ನಮೂನಿ ತಗಲಕ್ ದರ್ಬಾರ್ ಅಂತಾರಲ್ಲ, ಹಂಗೆ ನಡೆದಿದೆ. ಇವತ್ತು ಇಳಕಲ್ ನಗರದಲ್ಲಿ ಸುಮಾರು ಒಂದು ಇಪ್ಪತ್ತೆರಡಕ್ಕೂ ಹೆಚ್ಚು ವಾರ್ಡ್ಗಳಿಗೆ ಉಪಯೋಗ ಆಗ್ತಕ್ಕಂಥ ಕುಡಿಯುವ ನೀರಿನ ಯೋಜನೆ ಅದು. ಟೆಂಡರ್ ಮೂಲಕ ಕೆಲಸ ಪ್ರಾರಂಭ ಮಾಡಿ ಆಗಲೇ ಪ್ಲಿಂತ್ ಹಂತಕ್ಕೆ ಬಂದಿದೆ. ವಾಟರ್ ಟ್ಯಾಂಕಿಂದ ಮುನ್ನೂರ ಎಪ್ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ ಹಣದಲ್ಲಿ.
ರಾಜಕೀಯ ಉದ್ದೇಶದಿಂದ ಆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ನಾನು ಅಲ್ಲಿ ಕ್ರೀಡಾಂಗಣ ಮಾಡ್ತೇನೆ. ಅಲ್ಲಿ ಕುಷ್ಟಗಿಯಿಂದ ಇಲ್ಕಲ್ವರೆಗೂ two twenty K V line ಬಂದಿದೆ. ಹಾಗೇನೇ ಇಲ್ಕಲ್ಲಿಂದ ಹುನಗುಂದವರೆಗೆ ಒಂದು ಲೈನ್ ಹೋಗಿದೆ. ಆಮೇಲೆ ಸೋಲಾರ್ದು ಒಂದು
One ten.
one ten one ten K V line ಬಂದಿದೆ. ಆಮೇಲೆ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಲೆವೆನ್ ಕೆ ವಿ ಲೈನ್ ಕೂಡ. ಹೀಗೆ ಆ ಕ್ರೀಡಾಂಗಣದ ಮಾಡ್ತೀನಿ ಅಂತ ಹೇಳೋ ಜಾಗದಲ್ಲಿ ಒಂದು ದಕ್ಷಿಣ ಪಶ್ಚಿಮ ಭಾಗದಲ್ಲಿ ಹಾದು ಹೋಗಿದ್ದಾವೆ. ಅದರಲ್ಲಿ ಮಧ್ಯದಲ್ಲಿ ಒಂದು ಕಡೆ ಜಾಗ ಖಾಲಿ ಇತ್ತು. ಕಾರ್ನರ್ನಲ್ಲಿ ಒಂದು ಟ್ಯಾಂಕ್ ಮಾಡಿದ್ರೆ ಎತ್ತರದಲ್ಲಿ ಪ್ರದೇಶ ಆಗುತ್ತೆ ಮತ್ತು ಇಡೀ ಆ ಭಾಗಕ್ಕೆ ನೀರಿನ ಸಮಸ್ಯೆ ಏನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತಿದ್ವಿ, ಆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೂಡ ನೀರು ಇರ್ತಕ್ಕಂಥ ವ್ಯವಸ್ಥೆ ಈ ಮೊದಲು ಇತ್ತು. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇತ್ತು. ಅದನ್ನು ಒಂದು ಹಳೆ ಟ್ಯಾಂಕ್ ಬಿದ್ದಿದ್ರಿಂದ ಹೊಸ ಟ್ಯಾಂಕ್ ಮಾಡ್ಬೇಕಂತ ಪರಿಹಾರ ಮಾಡ್ಬೇಕಂತ ನಮ್ಮ ಸರ್ಕಾರದ ಅವಧಿಯಲ್ಲಿ ಮುನ್ನೂರ ಎಪ್ಪತ್ತು ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ ಮಂಜೂರು ಮಾಡಿಸಿ ಅದನ್ನು ಪ್ರಾರಂಭ ಮಾಡಿದ್ವಿ. ಈಗಿನ ಶಾಸಕ ಅದನ್ನು ಬಂದ್ ಮಾಡಿಸ್ಯಾರ. ಯಾತಕ್ಕೆ ಬಂದ್ ಮಾಡಿಸ್ಯಾರ? ಕ್ರೀಡಾಂಗಣ ಮಾಡ್ತಾರೆ. ಕ್ರೀಡಾಂಗಣ ಮಾಡೋಕ್ಕೆ ದುಡ್ಡು ಎಲ್ಲಿದೆ? ದುಡ್ಡು S C P T S P ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಲ್ಲಿ ಮೂವತ್ತು ಕೋಟಿ ರೂಪಾಯಿ ನಮ್ಮ ಅವಧಿಯಲ್ಲಿ ನಮ್ಮ ಸರ್ಕಾರದಲ್ಲಿ ಮಂಜೂರಾತಿ ಮಾಡಿದ್ವಿ. ಮಂಜೂರು ಮಾಡಿ ಹದಿಮೂರುವರೆ ಕೋಟಿ ರೂಪಾಯಿ ಟೆಂಡರ್ ಕರೆದಿತ್ತು. ಉಳಿದದ್ದನ್ನು ಕೂಡ ಟೆಂಡರ್ ಕರಿಬೇಕಾಗಿತ್ತು. ಆ ಹಂತದಲ್ಲಿ ಚುನಾವಣೆ ಬಂತು. ಈಗ ಅದರಲ್ಲಿ ವಿಶೇಷವಾಗಿ S C P T S ಪಿಗೆ ಕೊಟ್ಟಂಥ ಹಣನ ಕಾಮಗಾರಿ ಬದಲಾವಣೆ ಮಾಡಿ ಅಲ್ಲಿ ಕ್ರೀಡಾಂಗಣ ಮಾಡ್ತಾರೆ. ಕ್ರೀಡಾಂಗಣ ಮಾಡಕ್ಕೆ ಜಾಗ ಎಲ್ಲೈತೆ ಅಲ್ಲಿ? ಆ ಎಚ್ ಟಿ ಲೈನ್ ಬಿಟ್ಟು, ಆ two twenty K V line ಬಿಟ್ಟು ಕ್ರೀಡಾಂಗಣ ಆ ಕಡೆ ಮಾಡ್ಕೊಳ್ಳೋಕೆ ಜಾಗ ಐತಿ, ಇದು ಖಾಲಿನೇ ಒಂದೇ. ಅಂಥದ್ರಲ್ಲಿ ದುರುದ್ದೇಶದಿಂದ ಜನರಿಗೆ ತೊಂದರೆ ಕೊಡೋದು ಕೊಡೋ ಉದ್ದೇಶದಿಂದ ಆ ಭಾಗದ ಜನರಿಗೆ ನೀರಿನ ತೊಂದರೆಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ, ದುರುದ್ದೇಶದಿಂದ ಇವತ್ತು ಈ ಕ್ಷೇತ್ರದ ಶಾಸಕ ಅದನ್ನು ಬಂದ್ ಮಾಡಿದ್ದಾರೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಾವು ಮನವಿಯನ್ನು ನಮ್ಮ ನಗರಸಭೆಯ ಸದಸ್ಯರು ಎಲ್ಲರೂ ಹೋಗಿ ಮನವಿಯನ್ನು ಕೊಟ್ಟಿದ್ದೀವಿ. ಅದನ್ನಲ್ಲೇ ಅದೇ ಸ್ಥಳದಲ್ಲಿ ಪ್ರಾರಂಭ ಮಾಡ್ಬೇಕಂತೇಳಿ. ಒಂದು ವೇಳೆ ಅಲ್ಲಿ ಮಾಡದೇ ಇದ್ದರೆ ಉಗ್ರ ಹೋರಾಟ ಮಾಡಬೇಕಾಗತ್ತಾ. ಮತ್ತು ಇದೇ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ಶುಕ್ರವಾರ ದಿವಸ, ಮುಂದಿನ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ದಿವಸ ನಗರದ ಎಲ್ಲ ವಾರ್ಡ್ಗಳ ಜನರು ಸೇರಿ ಇವತ್ತು ಆ ಒಂದು ಹೋರಾಟವನ್ನು ಪ್ರಾರಂಭ ಮಾಡೋರಿದೆ. ಹತ್ತೊಂಬತ್ತನೇ ತಾರೀಕು ಹೋರಾಟ ಇದೆ.
ಯಾತಕ್ಕಾಗಿ ಅಂದ್ರೆ ಅದು ಈಗಾಗಲೇ ಪ್ಲಿಂತ್ ಲೆವೆಲ್ ಮುಗಿದಿದೆ, ಈಗಾಗಲೇ ಡಿಪಾರ್ಟ್ಮೆಂಟ್ ಅವರು ಕೂಡ ಹಣ ಖರ್ಚು ಮಾಡಿದ್ದಾರೆ.
ಎಪ್ಪತ್ತು ಲಕ್ಷ ರೂಪಾಯಿ ಖರ್ಚು.
ಎಪ್ಪತ್ತು ಲಕ್ಷ ರೂಪಾಯಿ ಹತ್ತತ್ರ ಈಗಾಗಲೇ ಪೇಮೆಂಟ್ ಆಗೋಗಿದೆ. ಯಾಕಂದ್ರೆ ಯಾವುದೇ ಒಂದು ಓವರ್ ಹೆಡ್ ಟ್ಯಾಂಕ್ ಕಟ್ಟಬೇಕಾದ್ರೆ ಅದಕ್ಕೆ ಫೌಂಡೇಶನ್ ಭಾಳ ಗಟ್ಟಿಯಾಗಿರಬೇಕು. ಆದ್ದರಿಂದ ಭಾಳ ತುಂಬ ಡೀಪ್ ಆಗಿ ಅದನ್ನು ಅಗದು ಕೆಳಗಡೆಯಿಂದನೇ ಕೆಬ್ಬಣ ಮತ್ತು ಕಾಂಕ್ರೀಟ್ ಹಾಕ್ಕೊಂಡು ಕಟ್ಕೊಂಡ್ ಬಂದಿದ್ದಾರೆ. ಪ್ಲಿಂತ್ ಬಂದಿದೆ, ಈಗ ಬೇಸ್ಮೆಂಟ್ ಅಂತ ಏನು ಹೇಳ್ತೀವಿ ಆ ಬ್ಲೇ ಬೇಸ್ಮೆಂಟಿಗೆ ಬಂದಿದೆ. ಮುಂದೆ ಅದ್ರ ಪಿಲ್ಲರ್ಗಳು ಅವೆಲ್ಲನೂ ಎಬ್ಬಿಸಿ ಟ್ಯಾಂಕ್ ಮಾಡೋದು. ಇಂಥ ಸಂದರ್ಭದಲ್ಲಿ ಅದನ್ನು ಬಂದ್ ಮಾಡು ಅಂತೇಳಿ ಅಧಿಕಾರಿಗಳಿಗೆ ಮೊನ್ನೆ K D P K D P meeting ಆದವು, ಸಾರ್ವಜನಿಕ ಸಭೆ ಆಗಿತ್ತು ಕೆ ಡಿ ಪಿ ಮೀಟಿಂಗ್ ಅಂತಾರೆ. ಒಬ್ಬ ಶಾಸಕನ ಜವಾಬ್ದಾರಿ ಹೆಂಗಿರ್ಬೇಕಂದ್ರೆ ಸಾರ್ವಜನಿಕರು ಯಾರೇ ಅಹವಾಲು ಕೊಡೋರಿದ್ರೆ ಅವ್ರನ್ನ ಅಹವಾಲು ಸ್ವೀಕಾರ ಮಾಡಿ ಅಧಿಕಾರಿಗಳು ಮತ್ತು ತಾನು ಇಬ್ಬರೇ ಅದನ್ನು ಕೆ ಡಿ ಪಿ ಮಾಡತಕ್ಕಂಥದ್ದು. ಅಧಿಕಾರಿಗಳು ಇರ್ತಾರೆ, ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೆಲವರು ಬರ್ತಾರೆ, ನೋಡಲ್ ಅಧಿಕಾರಿಗಳು. ಅಲ್ಲೇನೋ ದೊಡ್ಡ ರೋಷಾವೇಶದಿಂದ ಅಜ್ಞಾನಿ ಮಾಜಿ ಶಾಸಕ ಅಂತ ಏನೇನೋ ಬ ಶಬ್ದವನ್ನು ಬಳಸಿದಾನಂತ ಕೇಳಿದೆ ನಾನು. ನಾನು ಅಜ್ಞಾನಿನ, ನೀನು ಅಜ್ಞಾನಿ. ಇಲ್ಲಿ ಹೇಳ್ತೀಯಲ್ಲ ಕ್ರೀಡಾ ಇದನ್ನು ಮಾಡ್ತೀನಿ ಅಂತ ಹೇಳಿ, ಇವತ್ತು ಹುನಗುಂದದಲ್ಲಿ ಗುರುಭವನ ಕಟ್ಟಿದೆ. ಅದು ಯಾವ ಜಾಗ? ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗ, ಟಿ ಸಿ ಎಚ್ ಕಾಲೇಜಿಗೆ ಸಂಬಂಧಪಟ್ಟಂಥ ಜಾಗ. ಅಲ್ಲೇ ಇಂದಿರಾ ಕ್ಯಾಂಟೀನ್ ಕಟ್ಟಿದ್ವಿ, ಅದು ಯಾವ ಜಾಗ? ಶಿಕ್ಷಣ ಇಲಾಖೆ ಸಂಬಂಧಪಟ್ಟದ್ದು, ಟಿ ಸಿ ಎಚ್ ಕಾಲೇಜಿಗೆ ಸಂಬಂಧಪಟ್ಟಂಥ ಜಾಗ. ಅಲ್ಲೇನೆ ನಾವು ಮಿನಿ ವಿಧಾನಸೌಧ ಕಟ್ಟಡ ಮಾಡಿದ್ದೀವಿ ನಮ್ಮ ಕಾಲದಲ್ಲಿ. ಇಲ್ಲಿ ಇದು ಯಾಕೆ ಟ್ಯಾಂಕ್ ಮಾಡಬಾರ್ದು? ಈ ಟ್ಯಾಂಕ್ನಿಂದ ಏನು ನೀನೇನು ಚಿನ್ನಸ್ವಾಮಿ ಕ್ರೀಡಾಂಗಣ ಕಟ್ತೀಯ? ಎಷ್ಟು ಹಣ ಸ್ಯಾಂಕ್ಷನ್ ಮಾಡಿಸಿದೆಪ್ಪ? ಎಷ್ಟು ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದೆ ತಂದಿದೀಯ? ಇವತ್ತಿನವರೆಗೂ ನಿನ್ನ ಹಣೆ ಬರಕ ಒಂದು ವರ್ಷ ಎರಡು ತಿಂಗಳ ಮೇಲೆ ಆಯಿತು, ಒಂದು ಅಭಿವೃದ್ಧಿ ಕೆಲಸ ಇಲ್ಲ. ಈ ತಾಲೂಕಿನಲ್ಲಿ ಲೂಟಿ ಹೊಡೆಯೋದು ಬಿಟ್ಟರೆ ಮತ್ತೆ ಬೇರೆ ಏನು ಕೆಲಸ ಮಾಡ್ತಾ ಇಲ್ಲ. ಅದೇ ಅಲ್ಲ ನಿನ್ನ ದಂಧೆ ಏನು? ಮರಳು ದಂಧೆ, ಇಸ್ಪಿಟ್ ದಂಧೆ, ವಸೀಲಿ, ಹಪ್ತಾ ವಸೀಲಿ, ಇವನ್ ಬಿಟ್ರೆ ಬೇರೆ ಏನು ಮಾಡಿದೀಯ? ಇವತ್ತು ಅಲ್ಲಿ ಇರ್ತಕ್ಕಂಥ ಜಾಗ ಇವತ್ತಿನೂ ಕೂಡ ರೆವೆನ್ಯೂ ರೆಕಾರ್ಡ್ನಲ್ಲಿ ಮುನ್ಸಿಪಾಲ್ಟಿ ಅಧ್ಯಕ್ಷರಂತಾನೆ ಐತಿ. ಇವತ್ತಿಗೂ ಪ್ರೆಸಿಡೆಂಟ್ ಮುನ್ಸಿಪಾಲ್ಟಿ ಇಳಕಲ್ ಇವತ್ತಿಗಿದೆ. ಕಾಲೇಜಿಗೆ ಬಿಟ್ಟು ಕೊಟ್ಟಿರ್ಬೋದು, ಆದರೂ ಅಧಿಕೃತವಾಗಿ ರೆವೆನ್ಯೂ ರೆಕಾರ್ಡ್ನಲ್ಲಿ ಇವತ್ತಿಗೂ ಕೂಡ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಮುನ್ಸಿಪಾಲ್ಟಿ ಅಂತಾನೆ ಐತಿ.
ಒಂದು ಕಾರ್ನರ್ನಲ್ಲಿ ಕಟ್ಲಿಕ್ಕೆ ಹೋಗಕ್ಕೆ ಬಂದ್ ಮಾಡ್ಸಕ್ಕೆ ಹೋಗೋದು. ಇವತ್ತಿಲ್ಲಿ ಪೊಲೀಸ್ ಸ್ಟೇಷನ್ ಕಂಪೌಂಡ್ ಹೊಡೆದು ಇದರ ಕ್ಯಾಂಟೀನ್ ಮಾಡಕ್ಕೆ ಕೊಟ್ಟಿಯಲ್ಲ, ಅದ್ಯಾವ ಡಿಪಾರ್ಟ್ಮೆಂಟ್ ಇದ್ದದು? ಅಲ್ಲ, ನಗರಸಭೆದಿರೋ ನಗರಸಭೆಯವರು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಿರಿ, ಅಲ್ಲೇ ಕಟ್ಟಕ್ಕೆ ಬರುತ್ತಾ? ಬೇರೆ ಕಡೆ ಕಟ್ಟಬೇಕು. ದಮ್ಮು ತಕ್ಕತ್ತು ಮಾತಾಡ್ತೀಯ. ಒಂದು ಯೋಜನೆನ ಎಲ್ಲಿ ಯಾವ ರೀತಿ ಕಟ್ಟಬೇಕು, ಯಾವ ರೀತಿ ಮಾಡ್ಬೇಕು ಅನ್ನೋದಿಲ್ಲ. ಇಷ್ಟಕ್ಕೂ ಏ ಇವತ್ತು ನಾನು ಕ್ರೀಡಾಂಗಣ ಮಾಡ್ತೇನೆ, ಕ್ರೀಡಾಂಗಣದ ದುಡ್ಡು ಯಾವ ಡಿಪಾರ್ಟ್ಮೆಂಟ್ ಅಂತ ತಂದಿಯಪ್ಪ? ಏ ಇಲ್ಲ, ಈಜ್ಕೊಳ ಕಟ್ತೀನಿ, ಈಜ್ಕೊಳ ಕಟ್ಟಕ್ಕೆ ಯಾವುದು ಯಾವ ಡಿಪಾರ್ಟ್ಮೆಂಟ್ ದುಡ್ಡು ತಂದಿದ್ದಿ? ನಮ್ಮ ಸರ್ಕಾರದ ಅವಧಿಯಲ್ಲಿ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಲ್ಲಿ ಉಳಿದಂಥ ಹಣದಲ್ಲಿ ನಾವು ಕೊಟ್ಟಂಥ ಕಾಮಗಾರಿಗಳು ಯಾವ್ಯಾವು, ಅವತ್ತು ಮಂಜೂರಾಗಿರ್ತಕ್ಕಂಥ ಕಾಮಗಾರಿಗಳನ್ನು ಬದಲಾವಣೆ ಮಾಡೋದು ಒಟ್ಟಾರೆ. ಇದನ್ನು ಬದಲಾವಣೆ ಮಾಡಕ್ಕೆ ಕೊಡೋದಿಲ್ಲ. ಯಾಕಂದ್ರೆ ಇದು ಯಾರಿಗೆ ಇಟ್ಟಂತ ಹಣ? ಪೌ ತೊಂಡ್ಯಾಳ ಗ್ರಾಮದಲ್ಲಿ ಪೌರ ಕಾರ್ಮಿಕರ ಬಡಾವಣೆಯಲ್ಲಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಮಾಡೋಕ್ಕಂತ ಎಂಬತ್ತೇಳು ಲಕ್ಷ ರೂಪಾಯಿ ಇಟ್ಟಿದ್ವಿ, ಎಂಬತ್ತೇಳು ಪಾಯಿಂಟ್ ನಲವತ್ತೇಳು. ಅದು ಅಲ್ಲದೆ ಎಸ್ ಸಿ ಪಿ ಒಳಗೆ ಇವೆಲ್ಲ ಯೋಜನೆ ಇಟ್ಟಿರತಕ್ಕಂಥದ್ದು. ಎಸ್ ಸಿ ಪಿದು ಸಮುದಾಯಗಳಿಗೆ ಅನುಕೂಲತೆ, ಸಮುದಾಯಗಳಿಗೆ ಅನುಕೂಲತೆ ಅಂದರೆ ಪೌರ ಕಾರ್ಮಿಕರ ಕಲ್ಯಾಣ ಯೋಜನೆಗೆ ಎಂಬತ್ತೇಳು ಲಕ್ಷ, ಸಮುದಾಯ ಅನುಕೂಲತೆಗಳಿಗೆ ಎಸ್ ಸಿ ಪಿಯಲ್ಲಿ ಅರವತ್ತು ಲಕ್ಷ, ಅರವತ್ತು ಲಕ್ಷ ಯಾರ್ಯಾರಿಗೆ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಒಂದೇ ಮಾಡಿದ್ದು ಮುಂದುವರೆದ ಕಾಮಗಾರಿ ಇಪ್ಪತ್ತೈದು ಲಕ್ಷ, ಬಾಬು ಜಗಜೀವನ್ ರಾಮ್ ಭವನದ ಮುಂದುವರೆದ ಕಾಮಗಾರಿ ಇಪ್ಪತ್ತೈದು ಲಕ್ಷ, ಸಿದ್ದರಾಮೇಶ್ವರ ಸಮುದಾಯ ಭವನದ ಮುಂದುವರೆದ ಕಾಮಗಾರಿ ಹತ್ತು ಲಕ್ಷ, ಒಟ್ಟು ಅರವತ್ತು ಲಕ್ಷ. ಆ ಅರವತ್ತು ಲಕ್ಷ ಹಣ. ಹಾಗೇನೆ ಇವತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ಭವನದ ಉಳಿದ ಒಂದನೇ ಮಾ ಮತ್ತು ಎರಡನೇ ಮಹಡಿ ಮುಂದುವರೆದ ಕಟ್ಟಡ ನಿರ್ಮಾಣ ಮಾಡೋದು ಎಂಬತ್ತೈದು ಲಕ್ಷ. ಆ ಹಣ ಉಪಯೋಗ ಮಾಡಿಕೊಂಡು ಮತ್ತು ಇಲ್ಲಿ ಕುಡಿಯುವ ನೀರು ಮತ್ತು ಒಳಚರಂಡಿ ಕಾಮಗಾರಿಗಳಿಗೆ ಅಂತೇಳಿ ಮೂರು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ ಇಳಕಲ್ ನಗರದ ವಿವಿಧ ವಾರ್ಡ್ಗಳಲ್ಲಿ ಕುಡಿಯುವ ನೀರು ಮತ್ತು ಒಳಚರಂಡಿ ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ಪೈಪ್ಲೈನ್ ಹಾಕಬೇಕು, ಎಲ್ಲಿ ಒಳಚರಂಡಿ ಅವಶ್ಯಕತೆ ಇದೆ ಅಲ್ಲಿ ಮಾಡೋದಕ್ಕಂತ ಮೂರು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ ಹಣವನ್ನು ನಮ್ಮ ನಗರೋತ್ಥಾನ ಯೋಜನೆಯಲ್ಲಿ ಮಂಜೂರು ಮಾಡಿರ್ತಕ್ಕಂಥದ್ದು. ಇನ್ನಿತರ ಅಭಿವೃದ್ಧಿ ಕಾ ಕಾಮಗಾರಿಗಳು ವಾರ್ಡ್ ಒಂದರಲ್ಲಿ ಅಂಗನವಾಡಿ ಕಟ್ಟಡ, ಅದಕ್ಕೆ ಒಂದಿಷ್ಟು ಉದ್ಯಾನವನ, ಸರ್ಕಾರಿ ಆಸ್ಪತ್ರೆ ಹಳೆ ಸರ್ಕಾರಿ ಆಸ್ಪತ್ರೆ ಹತ್ತಿರದ ಉದ್ಯಾನವನದ ಅಭಿವೃದ್ಧಿ ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ ಇನ್ನುಳಿದ ಕೆಲವು ಕಾಮಗಾರಿಗಳಿಗೆ ಅದು ಇಟ್ಟಂಥ ಹಣ ಅದನ್ನು ಬದಲಾವಣೆ ಮಾಡಿ ಬದಲಾವಣೆ ಮಾಡಿ ಏನು ಮಾಡೋದು, ಈ ಮುನ್ನೂ ಈ ಬದಲಾವಣೆ ಮಾಡಿ ಕೆಲವು ಕಾಮಗಾರಿಗಳು ಬದಲಾವಣೆ ಯಾವ್ಯಾವು ಎಂಬತ್ತ ಪೌರ ಕಾರ್ಮಿಕರು ವಾಸಿಸುವ ಇಳಕಲ್ ನಗರದ ಅಂಬೇಡ್ಕರ್ ಕಾಲನಿ ಅಭಿವೃದ್ಧಿ ಪಡಿಸೋದು, ಅಲ್ಲೆಲ್ಲ ಅಭಿವೃದ್ಧಿ ಆಗಿದೆ. ಇನ್ನೇನು ಮಾಡೋದೈತೆ ಅಲ್ಲಿ?
ಅಭಿವೃದ್ಧಿನೇ ಇಲ್ಲ ಸರ್ ಅಲ್ಲಿ.
ಅಲ್ಲ, ಈಗ ಹಳೇದು ಹೊಸದು ಮಾಡಬೇಕಾಗಿತ್ತು, ಹೊಸದು ಹೊಸದು ಮಾಡಬೇಕಾಗಿತ್ತು ಅಂಬೇಡ್ಕರ್ ಕಾಲನಿ
ಅದ ಈಗ ಅಂಬೇಡ್ಕರ್ ಅಲ್ರಿ, ಪೌರ ಕಾರ್ಮಿಕರಿಗೆ ಮಾಡಂತ ದುಡ್ಡನ್ನ ಅದನ್ನ ತಂದು ಇಲ್ಲೇ ಪೌರ ಕಾರ್ಮಿಕ ಹಾ ಬಂದಾರೆ.
ಇಲ್ಲಿಗೆ ಇಲ್ಲಿಗೆ ಹಾಕ್ತಿರ್ತಾರೆ ಒಂದು. ಆಮೇಲೆ ಮಹರ್ಷಿ ವಾಲ್ಮೀಕಿದ್ದು ಏನಂತಂದ್ರೆ ಅದನ್ನು ಸಿ ಸಿ ರಸ್ತೆ ಮಾಡ್ತಾರಂತ ಆಲಂಪುರ್ ಪೇಟೆ. ಆಮೇಲೆ ಇಳಕಲ್ ನಗರದ ಪೊಲೀಸ್ ಸ್ಟೇಷನ್ ಹಿಂಭಾಗದಲ್ಲಿ ಈಜುಕೊಳ ನಿರ್ಮಾಣ ಮಾಡುವುದು. ಎಂಥ ಅಜ್ಞಾನಿ ಯಾರದಾರ ಈಗ? ಈಜುಕೊಳ ಎಸ್ ಯು ಎಂ ಕಾಲೇಜಿನ ಈಜುಕೊಳ ಇಲ್ಲೇ ಐತಿ, ಪಕ್ಕದಲ್ಲೇ ಐತಿ, ಕಾಂಪೌಂಡ್ ಪಕ್ಕದಲ್ಲೇ. ಆ ಹಿಂಭಾಗ ಏನೋ ಒಂದು ಜಾಗ ಮುನ್ಸಿಪಾಲಿಟಿ ಜಾಗ ಐತಿ ಮೂರು ಎಕರೆ, ಅದ್ರಾಗ ಈಜುಕೊಳ ನಿರ್ಮಾಣ ಮಾಡ್ತಾರಂತ ಮೂರು ಕೋಟಿ ಮೂವತ್ತೇಳು ಲಕ್ಷ. ಅದು ಯಾರು ಸ್ಯಾಂಕ್ಷನ್ ಮಾಡಿದ್ದು? ಯಾರಿಗಿದ್ದು ದುಡ್ಡದು? ಇಳಕಲ್ ನಗರದ ವಿವಿಧ ವಾರ್ಡ್ಗಳೇ ಅಭಿವೃದ್ಧಿ ಕಾಮಗಾರಿಗಳು ಏನೇನು? ಕುಡಿಯ ನೀರು, ಒಳಚರಂಡಿ. ಅದನ್ನು ಮೂರು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿದಲ್ಲಿ ಅದನ್ನು ಒಂದು ಮೂರು ಮೂವತ್ತೇಳು ಈಜುಕೊಳ ನಿರ್ಮಾಣ ಮತ್ತು ಬಸವೇಶ್ವರ ಸರ್ಕಲ್ನಾಗ ಏನು ಧ್ವಜಸ್ತಂಭ. ಇದು ಜನರ ಪರವಾಗಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದ ಅಥವಾ ಏನೋ ದುಡ್ಡು ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ತಾಕತ್ತು ದಮ್ಮು ಹೇಳ್ತೈತಿ. ಕ್ರೀಡಾ ಇಲಾಖೆಯಿಂದ ಕ್ರೀಡಾಂಗಣ ಮಾಡೋರು ಕ್ರೀಡಾ ಇಲಾಖೆಯಿಂದ ಎಷ್ಟು ಮಂಜೂರು ಮಾಡಿ ಅಪ್ಪ ತೋರಿಸು. ಈಗ ಈಜುಕೊಳ ಮಾಡ್ತೀಯ, ಅದು ಕ್ರೀಡಾ ಇಲಾಖೆಯಿಂದಲೇ ಬರುತ್ತಲ್ಲ, ಅದನ್ನು ಮೂರು ಕೋಟಿ ಮೂರು ಕೋಟಿ ರೂಪಾಯಿ ತರಬೇಕು. ಇಲ್ಲಿ ವಿವಿಧ ಯೋಜನೆಗಳಿಗೆ ಇಟ್ಟಂಥ S C P T S P ಹಣ ದುರುಪಯೋಗ ಪಡಿಸಿಕೊಂಡು ಸಾರ್ವಜನಿಕವಾಗಿ ಇಟ್ಟಂಥ S C P T S P ಹಣನ ಈ ಕಾಮಗಾರಿಗೆ ಬದಲಾವಣೆ ಮಾಡಿ ನಾನು ಕ್ರೀಡಾಂಗಣ ಮಾಡ್ತೀನಿ, ನಾನು ಇದನ್ನು ಮಾಡ್ತೀನಿ, ಆರು ಕೋಟಿ ತೊಂಬತ್ತೊಂದು ಲಕ್ಷ ರೂಪಾಯಿ ಕಾಮಗಾರಿಗಳನ್ನು ಬದಲಾವಣೆ ಮಾಡಿಕೊಂಡಿದ್ದಾರೆ. ಇದನ್ನು ಮಾಡೋಕ್ಕೆ ಅವಕಾಶ ಕೊಡೋದಿಲ್ಲ. ಮಾನ್ಯ ಡಿ ಸಿ ಅವರಿಗೂ ಕೂಡ ಈಗಾಗಲೇ ಅದರ ಬಗ್ಗೆ ಮಾಹಿತಿಯನ್ನು ಮನವಿಯನ್ನು ಕೊಡಲಾಗಿದೆ. ಅದರ ಜೊತೆಗೆ ಇವತ್ತು ನಮ್ಮ ಒತ್ತಾಯ ಇರೋದು ಆ ಟ್ಯಾಂಕ್ ಅಲ್ಲೇ ಆಗಬೇಕು.
S C P T S P ಯೋಜನೆಗಿದ್ದಂಥ ಹಣ ನಾನೇನು ವಿವಿಧ ಸಮುದಾಯಗಳಿಗೆ ಕೊಟ್ಟಿದ್ದೆ ಅದು ಅದೇ ಯೋಜನೆಗೆ ಉಪಯೋಗ ಆಗಬೇಕು. ಜೊತೆಗೆ ಏನಪ್ಪ ಅಂತಂತಂದ್ರೆ ಇಲ್ಲಿ ಪಾಪ ಬಡವರಿಗೆ ಸ್ಲಮ್ದಾಗಿದ್ದರಿಗೆ ಒಂದು ಎಂಟು ನೂರಕ್ಕೂ ಹೆಚ್ಚು ಹಕ್ಕುಪತ್ರ ಕೊಟ್ಟಿದ್ವಿ ನಾವು. ಅವ್ರು ನೋಂದಣಿನ ಬದಲಿ ಬಂದ್ ಮಾಡಿಸ್ಬಿಟ್ಟಾರ. ಅವ್ರು ನೋಂದಣಿ ಮಾಡಕ್ಕೆ ಹೋದ್ರೆ ನೋಂದಣಿ ಮಾಡಿಸ್ಕೊಂತಿಲ್ಲ. ಇಂಥ ಒಂದು ಪರಿಸ್ಥಿತಿ ಈ ಕ್ಷೇತ್ರದಲ್ಲಿ ಐತಿ. ಬಡವರು ಪಾಪ ಅಲಿತಾ ಇದ್ದಾರೆ. ಅಂದರೆ ನೋಂದಣಿ ಆದರೆ ಅವರಿಗೂ ಒಂದು ಎಲ್ಲಾರ ಒಂದು ಕಡೆ ಬ್ಯಾಂಕ್ನಾಗ ಅಲ್ಲೋ ಇಲ್ಲೇ ಎಲ್ಲಾರ ಒಂದಿಷ್ಟು ಸಂದರ್ಭ ಬಂದಾಗ ಅವ್ರಿಗೆ ಒಂದಿಷ್ಟು ಸಾಲ ಸೂಲ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ನೋಂದಣಿ ಅಂತಂದರೆ ಈ ಜಾಗ ನಂದು, ಈಗ ನಾನು ವಾಸಿಸ್ತಕ್ಕಂಥ ಮನೆ ನಂದು ಅನ್ನೋ ಒಂದು ಹಕ್ಕು ಬರ್ತದೆ. ಅದು ಅದನ್ನು ನೋಂದಣಿ ಮಾಡಿಕೊಡ್ತಾ ಇಲ್ಲ. ಮತ್ತು ಉತ್ತಾರ, ಯಾವ ಕಾಲೋನಿಗಳು ಅಭಿವೃದ್ಧಿಯಾಗಿಲ್ಲ ಅವಕ್ಕೆ ಉತ್ತಾರ ಕೊಟ್ಟಿಲ್ಲ, ಸರಿ. ಆದರೆ ಕೆಲವು ಕಾಲೋನಿಗಳು ಅಭಿವೃದ್ಧಿ ಆದವರಿಗೂ ಕೂಡ ಎಕರೆಗೆ ಇಷ್ಟು ಅಂತ ಫಿಕ್ಸ್ ಆಗಿಬಿಡುತ್ತದೆ ವಸೂಲಿ. ಒಂದು ಎಕರೆಗೆ ಇಷ್ಟು ಕೊಟ್ಟರೆ ನೀನು ಉತ್ತಾರ ಬಿಡುಗಡೆ. ಅಧಿಕಾರಿಗಳು ಎಷ್ಟು ಯಾವ ಮಟ್ಟಕ್ಕೆ ಇಳಿದು ಬಿಟ್ಟಾರ ಅಂತಂತಂದ್ರೆ ಆ ಶಾಸಕನ ಮನೆ ಕಸ ಬೆಳಕನ್ನು ಕೂಡ ತಯಾರದ ನೋಡ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಳಸ್ಕೊಂತಾರೆ. ಯಾಕಂದ್ರೆ ಮೊನ್ನೆ ನಾನು ಯಾರೇ ಹೇಳಿದ್ರು ಇಲ್ಲೆಲ್ಲ ಕಳವಾಗಕತ್ತವಂತ ಜನ ಕಂಪ್ಲೇಂಟ್ ಮಾಡಿದ್ರ, ಅಲ್ಲೇ ಎಮ್ ಎಲ್ ಎ ಮನೆ ಮುಂದೆ ಚಪ್ಪಲಿ ಕಳವಾಕವ ಪೊಲೀಸರು ಕಳ್ಸಂತ ಫೋನ್ ಮಾಡಿದ್ರು. ಇಲ್ಲೇ ಮೇನ್ ಬಜಾರ್ನಾಗ ಮುಖ್ಯ ರಸ್ತೆಯಲ್ಲೇನೆ ಕಳವಾಗಿದ್ದಾವೆ. ಅದ್ರ ಬಗ್ಗೆ ಇವತ್ತಿನವರೆಗೂ ಒಂದು ಕ್ರಮ ಕೈಗೊಂಡಿಲ್ಲ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಶಾಸಕರ ಮನೆ ಬಾಗಿಲು ಕಾಯೋದು, ಅವ್ರ ಕಂಪೌಂಡ್ ಕಾಯೋದು ಅಷ್ಟೇ ಕೆಲಸ. ಸಾರ್ವಜನಿಕರ ಸುರಕ್ಷತೆಗಾಗಿದ್ದಂಥ ಆರಕ್ಷಣಾ ಠಾಣೆ ಅಲ್ಲಿ ಆ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಆದ್ದರಿಂದ ಇವೆಲ್ಲವುಗಳನ್ನು ಇಟ್ಕೊಂಡು ಹತ್ತೊಂಬತ್ತನೇ ತಾರೀಕು ಹೋರಾಟವನ್ನು ನಾವು ಮಾಡಬೇಕಾಗುತ್ತಾ. ಆ ನಿಟ್ಟಿನಲ್ಲಿ ಹತ್ತೊಂಬತ್ತನೇ ತಾರೀಕಿನ ದಿವಸ ನಿಮ್ಮ ಮೂಲಕ ವಿನಂತಿ ಮಾಡಿಕೊಳ್ತೇನೆ, ಇಳಕಲ್ ನಗರದ ಎಲ್ಲ ಜನತೆಗೆ ಇಲ್ಲಿ ಈ ಕ್ಷೇತ್ರದಲ್ಲಿ ನಡೀತಕ್ಕಂಥ ಅನ್ಯಾಯದ ವಿರುದ್ಧ, ಯಾವ ಅಭಿವೃದ್ಧಿ ಕೆಲಸಗಳನ್ನು ನಿಲ್ಲಿಸಿದರೆ ಅದರ ವಿರುದ್ಧ, ಮತ್ತು ವಿಶೇಷವಾಗಿ ನೀರಿನ ಟ್ಯಾಂಕು ತಕ್ಷಣ ಅದೇ ಸ್ಥಳದಲ್ಲಿ ನಿರ್ಮಾಣ ಆಗಬೇಕು. ಈಗಾಗಲೇ ಸರ್ಕಾರದ ಹಣ ಖರ್ಚಾಗಿದೆ. ಇವತ್ತಿಗೂ ಕೂಡ ಉತ್ತಾರ ಏನಿದೆ, ಪ್ರೆಸಿಡೆಂಟ್ ಮುನ್ಸಿಪಲ್ ಇಳಕಲ್ ಅಂತಲೇ ಇದೆ. ಆದ್ದರಿಂದ ಯಾವುದೇ ಇಲಾಖೆ ಇರಲಿ, ಇನ್ನೊಂದು ಇಲಾಖೆಗೆ ಸಂಬಂಧಪಟ್ಟಿದ್ದು ಇದ್ರೂ ಕೂಡ ಕಟ್ಟಲಿಕ್ಕೆ, ಸಾರ್ವಜನಿಕವಾಗಿ ಉಪಯೋಗ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ನಾ ಕೇಳಿದಲ್ಲ, ಯಾ ಯಾರನ್ನ ಕೇಳಲ್ಲಿ ಗುರುಭವನ ಮತ್ತು ಇಂದಿರಾ ಕ್ಯಾಂಟೀನ್ ಹುನಗುಂದ ನಗರದ ಕಟ್ಟಿದ್ವಿ, ಮತ್ತು ನಿನಗೆ ಜ್ಞಾನ ಎಲ್ಲಿ ಹೋಗಿತ್ತು ಅವಾಗ? ನಾನೆಲ್ಲ ಸಾಲ ಸಾಲ ವಿಚಾರ ಮಾಡಿ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದು, ಜನರಿಗೆ ಒಳ್ಳೇದಾಗ್ತಕ್ಕಂಥದ್ದು ವಿಚಾರ ಮಾಡಿ ನಾನು ಮುಂದೆ ಹೆಜ್ಜೆ ಹೆಜ್ಜೆ ಇಟ್ಟು ಕೆಲಸ ಮಾಡ್ತೀನಿ ವಿನ ನಿಂತರ ಎಲ್ಲ ಮೂರು ಬಿಟ್ಟು ವಸೂಲಿ ದಂಧೆಗೆ ನಾನು ನಿಂತಿಲ್ಲ. ನಾವು ಮಾಡ್ತಕ್ಕಂಥದ್ದು ಸಾರ್ವಜನಿಕವಾಗಿ ಜನರಿಗೆ ಒಳ್ಳೇದಾಗಲಿ ಅಂತೇಳಿ. ಅದರಿಂದ ನಿನಗೇನು ತೊಂದರೆ ಆಗ್ತದೆ, ಅಲ್ಲಿ ಏನು ಕ್ರೀಡಾಂಗಣ ಮಾಡ್ತೀಯ, ಅವೆಲ್ಲವನ್ನೂ ಯಾವ್ಯಾವ ಯೋಜನೆ ಇದ್ದು ಅದನ್ನು ಆ ಯೋಜನೆಗೆ ಮಾತ್ರ ಬಳಸಿಕೊಂಡು ಉಳಿದು ನಿನಗೆ ತಾಕತ್ತಿದ್ರೆ ತಗೋಬಾ, ನಿಮ್ಮ ಸರ್ಕಾರದಾಗ ಐತೆ. ಎಷ್ಟೆಷ್ಟು ಕೋಟಿ ಸ್ಯಾಂಕ್ಷನ್ ಮಾಡ್ಕೊಂಬರ್ತದೆ, ಎಷ್ಟೆಷ್ಟು ಕೋಟಿ ಕೆಲಸ ಮಾಡ್ತಿ ಗೊತ್ತಾಗ. ಅದಕ್ಕೆ ಹತ್ತೊಂಬತ್ತನೇ ತಾರೀಕು ನಮ್ಮ ಇಳಕಲ್ ನಗರದ ಜನತೆಯಲ್ಲಿ ನಾವು ವಿನಂತಿ ಮಾಡ್ಕೊಳ್ತೀನಿ, ಅವತ್ತಿನ ದಿವಸ ಈ ಹೋರಾಟದಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಧನ್ಯವಾದ.